sindagi ನಗರದಲ್ಲಿ ಇಂದು ಡಿಎಸ್ಎಸ್ ambedkar ವಿಚಾರವಾದಂತಹ ಸಂಘಟನೆಯಿಂದ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿ ಮತ್ತು ಸಿಬ್ಬಂದಿ ವಿರುದ್ಧ ಡಾಕ್ಟರ್ ಬಾಬು ಸಾಹೇಬ್ ambedkar ಫೋಟೋಗೆ ಅವಮಾನಿಸಿದ ಕಾರಣ ಪ್ರತಿಭಟನೆಯನ್ನ ಮಾಡಲಾಯಿತು. ಲೋಕೋಪಯೋಗಿ ಇಲಾಖೆಯಲ್ಲಿ ambedkar photo ಕಾಣಿಸದೇ ಇರೋದ್ರಿಂದ ಡಿಎಸ್ಎಸ್ ambedkar ವಿಚಾರವಾದ ಸಂಘಟನೆಯ ಲೋಕೋಪಯೋಗಿ ಇಲಾಖೆಯಲ್ಲಿ ಹುಡುಕಿದಾಗ ಯಾವುದೇ ಮೂಲೆಯಲ್ಲಿ ಧೂಳು ಹಿಡಿದಂತಹ ಸ್ಥಿತಿಯಲ್ಲಿ ಇರೋದು ಗಮನಕ್ಕೆ ಬಂದಿದೆ. ಆ ಧೂಳು ಹಿಡಿದಿರುವಂತಹ ಫೋಟೋವನ್ನ ನೋಡಿ ಅವರೆಲ್ಲ ರೊಚ್ಚಿಗೆದ್ದಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂದು sindagi ನಗರದ ambedkar ವೃತ್ತದಲ್ಲಿ ಪ್ರತಿಭಟನೆ ಮಾಡಿ ತಹಶೀಲ್ದಾರ್ ಅವರಿಗೆ ಪಿಡಬ್ಲ್ಯೂಡಿ ಇಲಾಖೆಯ ಎಲ್ಲಾ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರನ್ನ ಅಮಾನತು ಮಾಡಬೇಕು ಮತ್ತು ದೇಶದ್ರೋಹದ ಅಡಿಯಲ್ಲಿ ಪಿಡಬ್ಲ್ಯೂಡಿ ಅಧಿಕಾರಿ ಅರುಣ್ ಕುಮಾರ್ ಅವರನ್ನ ಕೂಡಲೇ ಅರೆಸ್ಟ್ ಮಾಡಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಸಂಘಟನಾ ಪದಾಧಿಕಾರಿಗಳು ಒತ್ತಾಯಿಸಿದ್ದಾರೆ.
ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ದಲಿತ ವಿರೋಧಿ ನಾಲಾಯಕ ಅಧಿಕಾರಿಗೆ ಧಿಕ್ಕಾರ ಧಿಕ್ಕಾರ. ಡಾಕ್ಟರ್ ಬಾಬಾ ಸಾಹೇಬ್ ambedkar ವಿರೋಧಿ ನಾಲಾಯಕ ಅಧಿಕಾರಿಗೆ ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ದಲಿತ ವಿರೋಧಿ ಪಿ ಡಬ್ಲ್ಯೂ ಆಫೀಸರಿಗೆ ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು. ಆಚೆಗೆ ಬರಬೇಕು. ಇವತ್ತು ನೀವು ನಮ್ಮ ನಿಮಗೆ ಏನ್ ಮಾಡ್ಬೇಕು, ನಾವೆಲ್ಲ ಅದಕ್ಕೆ ಎಲ್ಲ ತರ ಮಾಡ್ತೇವೆ. ನಮ್ಮ ಬಲ್ಲಿ ಎಲ್ಲ ಶಕ್ತಿ ಐತಿ, ಸಂವಿಧಾನ ಐತಿ, ಕಾನೂನು ಐತಿ. ಕಾನೂನು ಸುವ್ಯವಸ್ಥೆ ಹಾಳು ಮಾಡಬಾರ್ದು. ಬಾಬಾ ಸಾಹೇಬ್ರ ಮೊಮ್ಮಕ್ಕಳಾಗಿ ನಾವು ಕಾನೂನಕ್ಕೆ ಗಚ್ಚಿ ತರಬಾರ್ದು. ನಾವು ಕಾನೂನು ಬದ್ಧವಾಗಿ ಹೋರಾಟ ಮಾಡ್ಕತ್ತೀವಿ. ಕೂಡಲೇ ಸಂಬಂಧಪಟ್ಟ ತಾಲೂಕು ಆಡಳಿತ, ಸಂಬಂಧಪಟ್ಟ ಜಿಲ್ಲಾ ಆಡಳಿತ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇಂಥ ಒಬ್ಬ ಅನಾಯಕ ಒಬ್ಬ ಅಧಿಕಾರಿಯನ್ನ ಕೂಡಲೇ ಸೇವೆಯಿಂದ ವಜಾ ಮಾಡಬೇಕು. ನಮ್ಮ ಬೇಡಿಕೆ ಒಂದು. ಇಲ್ಲ ಅಂದ್ರೆ ಇವರನ್ನ ನಮ್ಮ ನಮ್ಮ ರಾಜ್ಯ ಬಿಟ್ಟು ಗಡಿಪಾರ ಮಾಡಬೇಕು. ಬಾಬಾ ಸಾಹೇಬ್ ambedkar ಅವರು ಈ ದೇಶದ ಪ್ರಜ್ಞಾವಂತರು, ಪ್ರಜ್ಞಾವಂತರಿಂದ ಈ ದೇಶ ಆಳಲಾಗ್ತದ. ಇವತ್ತು ನೀವು ಯಾರಿಗೆ ಅವಮಾನ ಮಾಡಿರ ಅನ್ನೋದು ಒಟ್ಟು ಅರ್ಥ ಮಾಡ್ಕೊ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮೇಲೆ ದೇಶದ್ರೋಹಿ ಕೇಸ್ ಮಾಡ್ತೀವಿ, ನಾವು ಕಾನೂನುಬದ್ಧವಾಗಿ ಹೋರಾಟ ಮಾಡ್ತೀವಿ. ತಪ್ಪು ಮಾಡಿದವರನ್ನ ಜೈಲಿಗೆ ಹಾಕೋಕೆ ಕೆಲಸ ಇವತ್ತು ನಮ್ಮ ದಲಿತ ಸಂಘರ್ಷ ಸಮಿತಿ ambedkar ವಿಚಾರವಾದ ಸಂಘಟನೆ ಮಾಡ್ತದೆ. ಬಂಧುಗಳ ಕೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಅದು ಎರಡನೇ ತಾರೀಕು ಗಾಂಧಿ ಜಯಂತಿ ಇತ್ತಲ್ಲ ಸರ್, ಮಹಾತ್ಮ ಗಾಂಧಿ ಜಯಂತಿ ಇರೋ ಸಂಬಂಧ ಅವತ್ತು ನಮ್ಮ ಕಚೇರಿಯಲ್ಲಿರೋ ಫೋಟೋಗಳಿದ್ವು ಸರ್. ವಿಶ್ವೇಶ್ವರಯ್ಯವ್ರ ಫೋಟೋ, ಮಹಾತ್ಮ ಗಾಂಧೀಜಿಯವ್ರ ಫೋಟೋ ಮತ್ತು ನಮ್ಮ ಬಾಬಾ ಸಾಹೇಬ್ ambedkar ಅವ್ರ ಫೋಟೋ ಕೂಡ ಇತ್ತು ಸರ್. ಆ ಫೋಟೋ ಭಾಳ ತುಂಬ ಹಳೇದು ಫೋಟೋ, ಭಾಳ ದಿವಸದಿಂದ ಹಳೇದು ಫೋಟೋಗಳಿದ್ವು ಸರ್ ನಮ್ಮ ಆಫೀಸಲ್ಲಿ. ನಮ್ಮ ಸಿಬ್ಬಂದಿಗೆ ಹೇಳಿದ್ದೆ, ಅದಕ್ಕಿಂತ ಮುಂಚೆನೂ ಹೇಳಿದ್ದೆ ನಾನು, ಫೋಟೋನ ಚೇಂಜ್ ಮಾಡ್ರಪ್ಪ ಅಂತ ಹೇಳಿದ್ದೆ ಅವ್ರಿಗೆ ನಾನು. ಅದ್ರ ಸಂಬಂಧ ಅವತ್ತು ಮಹಾತ್ಮ ಗಾಂಧೀಜಿಯವರ ಜಯಂತಿ ದಿವಸ ಆ ಬಾಬಾ ಸಾಹೇಬ್ ambedkar ಫೋಟೋ ಕೂಡ ತೆಗೆದಿದ್ದಾರೆ ಸರ್. ತೆಗೆದು ಇಲ್ಲಿ ನಮ್ಮದು ಇಲ್ಲಿ ಲಾಕರ್ ಮೇಲ್ಗಡೆ ಇಟ್ಟಿದ್ದಾರೆ ಸರ್. ಲಾಕರ್ ಮೇಲ್ಗಡೆ ಇಟ್ಟು ಅವತ್ತು ಇಟ್ಟಿಟ್ಟಿದ್ದಾರೆ. ನೆಕ್ಸ್ಟ್ ಮರುದಿನನೇ ತೆಗೆದು ಹಾಕಬೇಕಾಗಿತ್ತು. ನಾನು ಮೂರು ಮತ್ತು ನಾಲ್ಕನೇ ತಾರೀಕು ಅದು ಅವ್ರು ತೆಗೆದಿಟ್ಟದ್ದು ಕೂಡ ನನ್ನ ಗಮನಕ್ಕೆ ಬಂದಿಲ್ಲ. ಅವತ್ತೇನು ಎರಡನೇ ತಾರೀಕು ಗಾಂಧಿ ಜಯಂತಿ ಏನು ಮಾಡಿದ್ರಲ್ಲ ಅವತ್ತಿನ ಅವತ್ತು ನಮ್ಮ ಕಚೇರಿಯಲ್ಲಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವ್ರದ್ದು ಮತ್ತು ಬಾಬಾ ಸಾಹೇಬ್ ambedkar ಅವ್ರದ್ದು ಮತ್ತು ಅದಾದ ನಂತರ ವಿಶ್ವೇಶ್ವರಯ್ಯ ಅವ್ರದ್ದು ಮೂರು ಫೋಟೋ ಹಳೆ ಫೋಟೋ ಇದ್ದವು ಸರ್. ಅವತ್ತಿನ ದಿವಸ ಮಹಾತ್ಮ ಗಾಂಧೀಜಿಯವ್ರ ಫೋಟೋ ಮತ್ತು ಬಾಬಾ ಸಾಹೇಬ್ ambedkar ಅವ್ರ ಫೋಟೋನ ಹಳೆ ಇದ್ರ ಸಂಬಂಧ ಹೊಸದು ಹಾಕ್ಬೇಕಂತೇಳಿ ಎರಡು ಫೋಟೋ ತೆಗೆದಿದ್ದಾರೆ ಸರ್. ವಿಶ್ವೇಶ್ವರ ಫೋಟೋ ಅಲ್ಲೇ ಇತ್ತು. ಎರಡು ಫೋಟೋ ತೆಗೆದು ಗಾಂಧಿ ಮಹಾತ್ಮ ಗಾಂಧೀಜಿಯವ್ರ ಫೋಟೋನ ಪೂಜೆಗೆ ಅಲ್ಲಿ ಹೋಗಿ ಇಟ್ಟಿದ್ದಾರೆ ಸರ್. ಬಾಬಾ ಸಾಹೇಬ್ ambedkar ಫೋಟೋನ ನಮ್ಮ ಇಲ್ಲಿ ಕಚೇರಿಯಲ್ಲಿ ಲಾಕರ್ ಮೇಲ್ಗಡೆ ಇಟ್ಟಿದ್ದಾರೆ ಸರ್. ಅದು ಅಷ್ಟೇ ಇಟ್ಟಿದ್ದರು. ನಾನು ಅವತ್ತಿನ ದಿನವೇ ಅದು ಹಾಕಬೇಕಾಗಿತ್ತು ನಮ್ಮ ಸಿಬ್ಬಂದಿಯವ್ರ ಕಡೆಯಿಂದ. ಬಟ್ ಅವರು ಡಿಲೇ ಆಗಿರೋದ್ರಿಂದ ನಾನು ಮೂರು ಮತ್ತು ನಾಲ್ಕನೇ ತಾರೀಕು ನಾನು ಕಚೇರಿಯಲ್ಲಿ ಇದ್ದಿಲ್ಲ ಸರ್. ನಾನು belagavi ಹೋಗಿದ್ದೆ. ನಾನು ನಾಲ್ಕನೇ ತಾರೀಕು ಡ್ಯೂಟಿ ಮುಗಿಸ್ಕೊಂಡು ನಿನ್ನೆ ಐದನೇ ತಾರೀಕು ಸಂಡೇ ದಿವಸ ಮಧ್ಯಾಹ್ನ ಬಂದಾಗ ಇವರು ಸಂಘಟನೆದವರೆಲ್ಲ ಬಂದಿದ್ದರು ಸರ್. ಬಂದಾಗ ಅದನ್ನು ಫೋಟೋ ಬಗ್ಗೆ ವಿಚಾರಿಸಿದ್ರು ಅವರು, ಏನೇನಾಗಿತ್ತು ಅಂತೇಳಿ. ಇಲ್ಲ ಸರ್, ಅದು ಮಹಾತ್ಮ ಗಾಂಧೀಜಿ ಜಯಂತಿ ದಿವಸನೇ ಫೋಟೋ ತೆಗೆಸಿದ್ದೀನಿ, ತೆಗೆಸಿ ಹೊಸ ಫೋಟೋ ಹಾಕ್ಸೋ ಸಂಬಂಧ ಹೇಳಿದ್ದೀನಿ. ನಮ್ಮ ಆಲ್ರೆಡಿ ಎಫ್ ಡಿ ಸಿ ಅವ್ರಿಗೆ ಕೂಡ ಹೇಳಿದ್ದೀನಿ, ಅವರು ಹೋಗಿದ್ದಾರೆ ಸರ್. ಹಾಗಾಗಿ ಹೊಸ ಫೋಟೋ ಹಾಕ್ಸೋ ಸಂಬಂಧ ಅದನ್ನು ತೆಗ್ದೀನಿ ಅಂತೇಳಿ. ಮತ್ತು ಹಳೆ ಫೋಟೋ ಕೂಡ ತಾವು ಇಲ್ಲಿದೆ ಸರ್ ನೋಡಿರಿ, ಅದು ಭಾಳ ದಿವಸ ಹಳೆ ಫೋಟೋ ಐತೆ ಸರ್. ಅದಕ್ಕೆ ಹಾರ ಕೂಡ ಹಳೇದಿತ್ತು ಸರ್. ಆ ಹಳೇದನ್ನು ತೆಗೆದು ಅಲ್ಲಿ ಅಷ್ಟು ಅದನ್ನು ಅದನ್ನೇ ಇಟ್ಟಿದ್ರು ನಮ್ಮ ಸಿಬ್ಬಂದಿಗಳು. ಅವರು ಅವರ ಅಜಾಗರೂಕತೆಯಿಂದ ಅವ್ರು ಅವ್ರ ಇದ್ರ ಸಂಬಂಧ ಅದನ್ನು ತೆಗೆದು ಮತ್ತೆ ನಾನು ಅವ್ರು ನಿನ್ನೆ ಅವ್ರು ಬಂದಾಗ ಅವ್ರ ಸಮಕ್ಷಮದಲ್ಲಿ ಹಳೆ ಹಳೆ ಹಾರ ತೆಗೆದೀನಿ ಸರ್. ತೆಗೆದು ಫೋಟೋ ಕೂಡ ಒರೆಸಿದ್ದೀನಿ ಸರ್. ಒರೆಸಿ ಅದಕ್ಕೆ ಕ್ಲೀನ್ ಮಾಡೋಕೆ ಇದು ಮಾಡಿದ್ದೀನಿ. ಮತ್ತು ತತ್ಕ್ಷಣ ಸಾಯಂಕಾಲ ಐದರಿಂದ ಆರು ಗಂಟೆ ಸುಮಾರಲ್ಲಿ ಮತ್ತು ಹೊಸ ಫೋಟೋ ತಂದು ಮತ್ತು ಅದು ಅದೇ ಜಾಗದಲ್ಲಿ ಹೊಸ ಫೋಟೋನ ಅಳವಡಿಸಿದ್ದೀನಿ ಸರ್. ಇದು ಹೊಸ ಫೋಟೋ ಅಳ ಆ ಫೋಟೋ ಭಾಳ ಹಳೆಯಾಗಿರೋ ಸಂಬಂಧ ಹೊಸ ಫೋಟೋ ತಂದು ಹಾಕ್ಬೇಕನ್ನೋ ಸಂಬಂಧ ತೆಗೆದು ಸೈಡಿಗೆ ಇಟ್ಟಿದ್ದು ಸರ್. ಹಾಗಾಗಿ ಇದ್ರಲ್ಲಿ ನಾನು ಯಾವ ರೀತಿಯಿಂದ ಅಪಮಾನ ಮಾಡೋದಾಗಲಿ ಅಥವಾ ಏನು ಮಾಡೋದಾಗಲಿ, ಒಬ್ಬ ಸರ್ಕಾರಿ ನೌಕರನಾಗಿ ಬಾಬಾ ಸಾಹೇಬರಿಗೆ ನಾನು ಅದೇ ಯಾವುದೇ ರೀತಿಯಾಗಿ ಅಗೌರವ ತೋರೋದಾಗಲಿ ಅಥವಾ ಅಪಮಾನ ಮಾಡೋದಾಗಲಿ ನಾನು ಯಾವುದೇ ಯಾವ ರೀತಿ ಮಾಡೋಕ್ಕೆ ಇದು ಮಾಡಿಲ್ಲ. ದಯಮಾಡಿ ಇದು ಹೊಸ ಫೋಟೋ ಹಾಕಿರೋ ಸಂಬಂಧ ನಾನು ತೆಗೆದು ಅಲ್ಲಿ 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 ಇಟ್ಟಿದ್ರು ಸರ್ ನಮ್ಮ ಸಿಬ್ಬಂದಿ. ಅದನ್ನು ನಾನು ನಿನ್ನೆ ತಕ್ಷಣ.
ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಜನಶ್ರೀ ನ್ಯೂಸ್, ಇದು ಜನರ ಧ್ವನಿ.